ಹಿಡಿದ್ರಿ, ಹಿಡ್ರಿ, ಹಿಡ್ರಿ ಅವ್ರನ್ನ. ಸರ ನಿಲ್ರಿ, ಸರ ನಿಲ್ರಿ. ಹಾ, ನೀವು ನಿಲ್ರಿ ಸರ್. ಅವ್ರನ್ನ ಅವ್ರನ್ನ ಕರಿ, ಅವ್ರನ್ನ ಅವ್ರನ್ನ ಕರಿ, ಅವ್ರನ್ನ ಕರಿ ಸರ್.
ಅಲ್ಲ, ಏನ್ ಬೇಕು?
ಸರ, ಸರ, ಇಲ್ಲಿ ಬರ್ರಿ ಸರ, ಬರ್ರಿ ಇಲ್ಲಿ ಬರ್ರಿ ಸರ. ಸರ, ಓಡಿ ಬರ್ರಿ, ಬರ್ರಿ ಇಲ್ಲಿ ಸರ. ಆಯ್ತು, ಸಪೋರ್ಟ್ ಮಾಡ್ತೀರಿ ನೀವು. ಅಲ್ಲಿ ಬಂದ್ರೆ ನಾವು ಕೆ ಆರ್ ಸರ್ ಬಂದ್ರೆ ಅಂತ ಹೇಳ್ತೀನಿ ಸರ್. ನಿಲ್ರಿ ಸರ್. ಸರ್, ಅಧ್ಯಕ್ಷ ಬರ್ತಾರೆ, ನಿಲ್ರಿ, ನಿಲ್ರಿ ಸರ್, ನಿಲ್ರಿ ಸರ್.
आम्ही सवड करत नाही, सोड.
ಏ ಸರ್, ಇಲ್ಲ ಸರ್, ನಿಲ್ರಿ ಸರ್.
सवड करत नाही, सोड.
ನೀವು ಈಗ ನಿಲ್ರಿ ಸರ್, ನಿಲ್ರಿ ಸರ. ಸರ್, ಸರ್, ನಿಲ್ರಿ, ನಿಲ್ರಿ ಸರ್.
अरे सोड रे बाबा.
ಸರ್, ನಿಲ್ರಿ. ನಿಮ್ಮ ಹೆಸರು ಏನ್ ಹೇಳ್ರಿ?
नाही नाही नाही, सपोर्ट करत नाही, सोड.
ಸರ್, ನಿಲ್ರಿ. ನಿಲ್ರಿ ಸರ್, ನಿಲ್ರಿ ಸರ್.
सोड. ए, बडा हो गया बडा.
ನಿಲ್ರಿ ಸರ್. ಇಲ್ಲ ಸರ್, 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 ಇವ್ರು ಇವ್ರು ಈ ಬ್ರೋಕರ್ ಇವ್ರು ಇವ್ರು ಗಾಡಿ ಇಡ್ತಾರೆ, ಗಾಡಿ ಇಡ್ತಾ ಇದಾರೆ.
चल हट.
ಹೇಳ್ರಿ. ಏ
अरे बाबा, सोड रे बाबा.
ಸರ್, ಯಾರು ಯಾರು ಯಾರು?
ಯಾರು?
ಹಾ ಸರ್, ಯಾಕೆ ಗಾಡಿ
आत गेलाय? ಫೋನ್ ಮಾಡಿ, पोलीस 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 कोण आत गेलाय? तू बघितलं?
ಇವ ಆಟೋಗೆ ಚಲಾ ರೀ ಇವ.
ಆಟೋ ಚಮಚ
ಆಟೋಗೆ ಗಾಡಿ KRS
ನೋಡಿ ಓಡ್ ಆಟೋ ಚಲ.
ಓಡುತ್ತದಾರೆ. ಚಲೋ ಅದ ನೀವು ಆಟೋ ಚಲೋ ಅದ ನೀವು.
बात नाही.
ನೀವು ಯಾವ್ದೋ ಗೊತ್ತಿಲ್ಲ.
ಅಲ್ಲಿ ಮತ್ತೆ ಯಾಕೆ?
ಇವ್ರೆ ಯಾರು
चाललोय आम्ही बघ.
ನಡ್ಕೊಂಡು ಹೊಂಟೋಗ್ಲಿ.
उगाच खोटं बोलतोय, होय.
ಯಾನಿ ಬಸ್ ಎಲ್ಲ ಏನಿಲ್ಲ, ಎಲ್ಲ ಹೋಗಿದಾವ.
ಇಲ್ಲ ಇಲ್ಲ, ಎಲ್ಲಿ ಬರ್ರಿ ಅಂತ. ಯಾರು ಹಿಡಿದಾರೆ?
ಏನ್?
ಅವ್ರು ಏನ್ರಿ, ಅವ್ರು ಯಾರು?
ಆ ಖಾಸಗಿ.
ಅದಕ್ಕೆ ಸರ್, ಆರು ಇವ್ರು ಕೆ ಆರ್ ಸರ್ ಬಂದ್ರು ಬಂದ್ರ ನಿಮ್ಗೆ ಸಿಗ್ನಲ್ ಕೊಡ್ತಾನಲ್ಲ ಸರ್ ಅವ.
ಯಾರೇ?
ಅವ್ರು ಡಿಪಾರ್ಟ್ಮೆಂಟ್.
ಏ, ಇಲ್ರಿ, ನಾವು ನಾವು ಖಾಸಗಿ. ನಾವು
ಅವ್ರವ್ರು ನೀವು ಇಲ್ಲ, ಅವು ಬಿಡೋದ್ರಿ ಅಲ್ಲಿ.
ನಾ ಭೇಟಿ.